ಮಲೆಮಹದೇಶ್ವರ ಗ್ರಾಮ ಪಂಚಾಯಿತಿಗೆ ಸೇರಿದ ಇಂಡಿಗನತ್ತ, ಮೇಂದಾರೆ, ತುಳಸಿಕೆರೆ, ತೇಕಣೆ, ಪಡಸಲನತ್ತ ಈ ಗ್ರಾಮಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸದೆ ಮತದಾರರು ದೂರ ಉಳಿದಿದ್ದಾರೆ. ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತುಳಸಿಕೆರೆಯ 480 ಮತದಾರರು, ಇಂಡಿಗನತ್ತ ಪೋಡಿನ 528 ಮತದಾರರು, ಪಡಸಲನತ್ತ ಪೋಡಿನ 298 ನಿವಾಸಿಗಳು ಮತದಾನದಿಂದ ದೂರವಿದ್ದು, ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇದ್ದರೂ ಸಹ ಯಾರೂ ಇದುವರೆಗೂ ಸಮಸ್ಯೆ ಬಗೆಹರಿಸಲು ಮುಂದಾಗಲಿಲ್ಲ. ಚುನಾವಣೆ ಬಂದ ಬಳಿಕ ಮಾತ್ರ ಕೇವಲ ಭರವಸೆ ನೀಡಿ ಹೋಗುವ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಪಾಠ ಕಲಿಸಲು ಈ ನಿರ್ಧಾರ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ಮಾಹಿತಿ ತಿಳಿದ ತಕ್ಷಣ ಅಧಿಕಾರಿಗಳು ಭೇಟಿ ನೀಡಿ ಪಡಸಲನತ್ತ ಗ್ರಾಮದಲ್ಲಿ ಮತದಾರರನ್ನು ಮನವೊಲಿಸಿ ಮತ ಚಲಾಯಿಸುವಂತೆ ಮನವಿ ಮಾಡಿದ್ದಾರೆ. ಬಳಿಕ ಕೆಲವು ಮತದಾರರು ಮಾತ್ರ ಮತದಾನ ಮಾಡಿ ಇನ್ನುಳಿದವರು ಮತದಾನದಿಂದ ದೂರ ಉಳಿದಿದ್ದಾರೆ ಎನ್ನಲಾಗಿದೆ.
ಇವತ್ತು ನಮಗೆ ಬಂದು ನಮ್ಮ ನೀವು ಬಹಿಷ್ಕಾರ ಮಾಡಬೇಡಿ, ನಾವು ಮಾಡಿಕೊಡ್ತೀವಿ ಅಂತೇಳಿ ನಮ್ಗೆ ಯಾರೂ ಆಶ್ವಾಸನೆ ಕೊಟ್ಟಿಲ್ಲ. ಈ ಜನಪ್ರತಿನಿಧಿಗಳು ಈಗ ಓಟ್ಗೆ ಯಾರು ನಿಂತವ್ರೆ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಲೋಕಸಭೆಗೆ ನಾವು ಓಟು ನಿಂತಿದ್ದೀವಿ, ನಮಗೆ ಮತ ಚಲಾಯಿಸಿ ಅಂತೇಳಿ ಯಾರೂ ನಮ್ಮ ಬಂದು ನಮ್ಮ ಯಾರೂ ಕೇಳೋದಿಲ್ಲ. ಈ ಕೇಳದೇ ಇರೋದ್ರಿಂದ ನಾವು ಈ ಸಾರಿ ಓಟೇ ಹಾಕ್ಬಾರ್ದು. ಒಂದು ಸರಿ ನಮ್ಮ ಯಾರು ಇವತ್ತು ನಾವು ಓಟ್ ಹಾಕೋಕೆ ಮೊದಲೇ ನಮ್ಮನ್ನು ಇವತ್ತು ಕೇಳದೇ ಇರೋರು ಓಟ್ ಹಾಕಿದ್ಮೇಲೆ ನಮಗೆ ಇವತ್ತು ಯಾವ ಕೆಲಸ ಮಾಡಿಕೊಡ್ತಾರೆ ಅಂತ ಯಾವ ಗ್ಯಾರಂಟಿ? ಅದರಿಂದ ನಾವು ಈ ಸಲ ಓಟು ಖಂಡಿತ ನಾವು ಬಹಿಷ್ಕಾರ ಮಾಡಿದ್ದೀವಿ. ದಯವಿಟ್ಟು ನಮಗೆ ನೀವು ರೋಡು ಕರೆಂಟು ಎರಡು ಮಾತ್ರ ಮಾಡಿಕೊಡ್ಬೇಕು ಅಂತೇಳಿ ನಾವು ಇವತ್ತು ಬಹಿಷ್ಕಾರ ಮಾಡಿದ್ದೀವಿ. ದಯವಿಟ್ಟು ನಮ್ಗೆ ಅದು ಎರಡು ಮಾಡಿಸ್ಕೊಡ್ಬೇಕು. ಸಾಕು. ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲು ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲು ತನಕ ಹೋರಾಟ.
ಕರೆಂಟ್ ಕೊಡುವ ಗಂಟ ಹೋರಾಟ. ಎಲ್ಲಿ ತನಕ ಹೋರಾಟ?
ಕರೆಂಟ್ ರೋಡ್ ಕೊಡುವ ಗಂಟ ಹೋರಾಟ.
ಎಲ್ಲಿ ತನಕ ಹೋರಾಟ?
ಕರೆಂಟ್ ರೋಡ್ ಕೊಡುವ ಗಂಟ ಹೋರಾಟ.
ಧಿಕ್ಕಾರ, ಧಿಕ್ಕಾರ.
ಕರೆಂಟ್ ರೋಡ್ ಕೊಡುವ ಗಂಟ ಹೋರಾಟ.
ಸಾಕು.